ನಿರಂತರವಾಗಿ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಶಿಥಿಲ ಕಟ್ಟಡಗಳಿಗೆ ಕಾಯಕಲ್ಪ ಕಲ್ಪಿಸಬೇಕು ಸರ್ಕಾರಿ ಶಾಲೆಗಳಿಗೆ ಅನ್ನುವಂಥ ನಿಟ್ಟಿನಲ್ಲಿ ನಿಮ್ಮ News18 Kannada ಸಾಕಷ್ಟು ವರದಿಯನ್ನ ಪ್ರಸಾರ ಮಾಡ್ತಾನೆ ಇದೆ. ಒಂದೊಂದಾಗಿ ಇಂಪ್ಯಾಕ್ಟ್ ಆಗ್ತಾ ಇದೆ, ಫಲಶ್ರುತಿಯನ್ನ ಕೊಡ್ತಾ ಇರುವಂತದ್ದು, ಸ್ಪಂದಿಸ್ತಾ ಇದ್ದಾರೆ ಅಲ್ಲಿನ ಅಧಿಕಾರಿಗಳು, ಜನಪ್ರತಿನಿಧಿಗಳು. ಶಿಥಿಲಗೊಂಡಿದ್ದಂತ ಸರ್ಕಾರಿ ಶಾಲೆಗೆ ಮತ್ತೆ ಮರುಜೀವ ಸಿಗ್ತಾ ಇದೆ. ಯಾದಗಿರಿಯ ಎಸ್ ಹೊಸಳ್ಳಿ ಗ್ರಾಮದ ಸರ್ಕಾರಿ ಶಾಲೆ, ಇದ್ರ ಬಗ್ಗೆ ಮೊನ್ಮೊನ್ನೆ ಅಷ್ಟೇ ಸುದ್ದಿಯನ್ನ ಬಿತ್ತರಿಸಿದ್ವಿ. ಅಧಿಕಾರಿಗಳು ಹೋಗಿದ್ದಾರೆ, ಅದಕ್ಕೊಂದು ಕಾಯಕಲ್ಪವನ್ನ ಕಲ್ಪಿಸುವಂತ ನಿಟ್ಟಿನಲ್ಲಿ ಮುಂದಾಗ್ತಾ ಇದ್ದಾರೆ. ಸರ್ಕಾರಿ ಶಾಲೆಯ ದುಸ್ಥಿತಿ ಬಗ್ಗೆ ನ್ಯೂಸ್ ಏಟೀನ್ ವರದಿಯನ್ನ ಮಾಡಿತ್ತು. ನ್ಯೂಸ್ ಏಟೀನ್ ವರದಿ ಮಾಡ್ತಾ ಇದ್ದಂತೆ ಶಿಕ್ಷಣಾಧಿಕಾರಿ ಭೇಟಿಯನ್ನ ಕೊಟ್ಟಿದ್ದಾರೆ. ಶಿಕ್ಷಣ ಸಂಯೋಜಕ ದೇವೇಂದ್ರಪ್ಪ ಅವರು ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ. ಏನ್ ಕೆಲಸ ಆಗಬೇಕಾಗಿದೆ ಅದನ್ನ ಮಾಡ್ಕೊಡ್ತೀವಿ ಅಂತ ಪರಿಶೀಲನೆ ಮಾಡಿದ ಬಳಿಕ ಹೇಳಿದ್ದಾರೆ. ಯಾಕೆಂದ್ರೆ ಅಲ್ಲಿನ ಮಕ್ಕಳು ಮರದ ಕೆಳಗಡೆ ಕೂತ್ಕೊಂಡು ಪಾಠವನ್ನ ಕೇಳ್ತಾ ಇದ್ರು. ಮಕ್ಕಳಿಗೆ ಕೊಠಡಿ ಕೊಡಿ ಅಂತ ಕೇಳ್ಕೊಂಡಿದ್ರು, ಮಕ್ಕಳಿಗೆ ಕೊಠಡಿ ಭಾಗ್ಯವನ್ನ ಕೊಡಿ ಅಂತ ಮೇಲಧಿಕಾರಿಗಳ ಗಮನಕ್ಕೆ ತರ್ತೇವೆ ಅಂತ ಹೇಳಿದ್ದಾರೆ ದೇವೇಂದ್ರಪ್ಪ. ಪರಿಶೀಲನೆ ಮಾಡಿ ವರದಿಯನ್ನ ರೆಡಿ ಮಾಡಿಕೊಂಡು ನ್ಯೂಸ್ ಏಟೀನ್ ವರದಿಗೆ ಧನ್ಯವಾದವನ್ನ ಸಲ್ಲಿಸಿರುವಂತದ್ದು ಗ್ರಾಮಸ್ಥರು. ಯಾಕೆಂದ್ರೆ ಇದುವರೆಗೂ ಅಲ್ಲಿಗೆ ಒಬ್ರೇ ಒಬ್ರು ಬಿ ಒ ಹೋಗಿರ್ಲಿಲ್ಲ, ಏನಾಗಿದೆ ಏನು ಎತ್ತ ಅನ್ನುವಂಥದ್ದನ್ನ ಕೇಳಿರ್ಲಿಲ್ಲ, ಆ ದುಸ್ಥಿತಿಯ ಬಗ್ಗೆ ಒಬ್ರು ಕೂಡ ಗಮನ ಹರಿಸಲಿಲ್ಲ. ನ್ಯೂಸ್ ಏಟೀನ್ ವರದಿ ಮಾಡ್ತಿದ್ದ ಹಾಗೆ ಬಿ ಒ ಹೋಗಿದ್ದಾರೆ, ವರದಿಯನ್ನ ಕೊಡ್ತೀವಿ, ಬೇಗ ಇದನ್ನ ಸರಿಪಡಿಸುವಂತ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಏಳು ಕೋಣೆಗಳ ಪೈಕಿ ನಾಲ್ಕು ಕೋಣೆಗಳು ಸಂಪೂರ್ಣ ಶಿಥಿಲಗೊಂಡಿದ್ವು. ಮೇಲಧಿಕಾರಿಗಳಿಗೆ ವರದಿ ಸಲ್ಲಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತ ಭರವಸೆಯನ್ನ ಕೊಟ್ಟಿದ್ದಾರೆ ದೇವೇಂದ್ರಪ್ಪ.
ಮೊದಲು ನಾವು ಸ್ಕೂಲಿಗೆ ಬಂದು ನ್ಯೂಸ್ ಏಟೀನ್ ಜೊತೆ ಮಾತಾಡಿದ್ದೀವಿ. ನ್ಯೂಸ್ ಏಯ್ಟೀನ್ ನ್ಯೂಸ್ ಏಯ್ಟೀನ್ದವ್ರಿಗೆ ನಾವು ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ನಾವು ಹೇಳಿದ ಪ್ರಕಾರ ಬಂದು ಇದೆಲ್ಲ ವೀಕ್ಷಣೆ ಮಾಡಿಕೊಂಡು ವೀಡಿಯೋ ಮಾಡಿಕೊಂಡು ಇಡೀ ನಮ್ಮ ಕರ್ನಾಟಕ ದೇಶಕ್ಕೆ ಏನಪ್ಪ ಅಂದ್ರೆ ಕರ್ನಾಟಕ ರಾಜ್ಯಕ್ಕೆ ಇಲ್ಲಿ ವರದಿ ಏನಪ್ಪ ಅಂದ್ರೆ ಸಲ್ಲಿಸಿದ ಸಲ್ಲಿಸಿದ್ದಾರೆ. ಅದಕ್ಕಾಗಿ ಆ ವರದಿ ನೋಡಿಕೊಂಡು ನಮ್ಮ ಶಾಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಆ ಅಧಿಕಾರಿಗಳು ನಮ್ಮ ಗ್ರಾಮಕ್ಕೆ ಭೇಟಿ ಕೊಟ್ಟು ಇದೆಲ್ಲ ವೀಕ್ಷಣೆ ಮಾಡಿಕೊಂಡು ಆ ವರದಿಯನ್ನು ಮತ್ತೆ ಮೇಲಾಧಿಕಾರಿಗಳಿಗೆ ಸಲ್ಲಿಸ ಸಲ್ಲಿ ಸಲ್ಲಿಸ್ತಿದ್ದಾರೆ ಸಲ್ಲಿಸ ಸಲ್ಲಿಸ್ತಾ ಇದ್ದಾರೆ.
ಈ ಕಡೆ ನೋಡಿ.
ಅದಕ್ಕಾಗಿ ಈಗ.
ಈ ಬಗ್ಗೆ ನಮ್ಮ ಪ್ರತಿನಿಧಿ ಗಣೇಶ್ ಪಾಟೀಲ್ ಅದೊಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ನ್ಯೂಸ್ ಏಟೀನ್ನಲ್ಲಿ ಏನು ಸರ್ಕಾರಿ ಶಾಲೆಗಳ ಏನು ದುಸ್ಥಿತಿಯ ಬಗ್ಗೆ ಅಭಿಯಾನವನ್ನು ಆರಂಭಿಸಿತು ನ್ಯೂಸ್ ಏಟೀನ್. ನಿಮ್ಮ ನ್ಯೂಸ್ ಏಟೀನ್ ಯಾದಗಿರಿ ಜಿಲ್ಲೆಯ ಏನು ಯಾದಗಿರಿ ತಾಲೂಕಿನಲ್ಲಿ ಬರ್ತಕ್ಕಂಥ ಹೊಸಳ್ಳಿ ಗ್ರಾಮದಲ್ಲಿ ಮಕ್ಕಳು ಏನು ಮರದ ಕೆಳಗಡೆ ಪಾಠ ಮಾಡ್ತಿದ್ರು. ನಿಮಗೆ ದೃಶ್ಯಾವಳಿಗಳು ಕೂಡ ನಾವು ತೋರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. ಈ ಎಸ್ ಹೊಸಳ್ಳಿ ಏನು ಈ ಗ್ರಾಮದಲ್ಲಿ ಎಂಟು ಕೊಠಡಿಗಳಿದ್ದು ನಾಲ್ಕು ಕೊಠಡಿಗಳು ಸಂಪೂರ್ಣವಾಗಿ ಶಿಥಿಲಾವಸ್ಥೆಗೆ ತಲುಪಿದ್ವು. ಮಕ್ಕಳ ಜೀವಕ್ಕೆ ರಕ್ಷಣೆ ಇಲ್ಲ ಅಂತಕ್ಕಂಥ ಶೀರ್ಷಿಕೆಯಡಿ ನಾವು ಸುದ್ದಿಯನ್ನು ಪ್ರಸಾರ ಮಾಡಿದ್ವಿ. ಈ ನಮ್ಮ ನ್ಯೂಸ್ ಏಟೀನ್ ವರದಿಯನ್ನು ನೋಡಿ ಇವತ್ತು ಅಧಿಕಾರಿಗಳು ಒಂದು ಗ್ರಾಮಕ್ಕೆ ಬಂದಿದ್ದಾರೆ. ಶಿಕ್ಷಣ ಇಲಾಖೆಯ ಇ ಸಿ ಅವರು ನಮ್ಮ ಜೊತೆಗಿದ್ದಾರೆ. ಏನೆಲ್ಲ ವರದಿಯನ್ನು ತಗೊಂಡಿದ್ದಾರೆ, ಯಾವ ಕ್ರಮವನ್ನು ಕೈಗೊಳ್ತಾರೆ ಅಂತ ಅವರನ್ನೇ ಮಾತಾಡ್ಸೋಣ. ಸರ್,
ಸದರಿ
ನ್ಯೂಸನ್ನು ನಿನ್ನೆ ನಮ್ಮನ್ನು ನ್ಯೂಸ್ ಏಯ್ಟೀನ್ ನಮ್ಮ ಗಮನಕ್ಕೆ ಬಂತು.
News eighteen.
ತಕ್ಷಣದಲ್ಲೇ ನಮ್ಮ ಅಧಿಕಾರಿಗಳು ಅದನ್ನು ವರದಿ ಮಾಡ್ಕೊಂಡು ಬರ್ರಿ, ಏನಾದರೂ ಪರಿಶೀಲಿಸಿ ಅಂದಾಗ ನಾವು ಬೆಳಗ್ಗೆ ಒಂಬತ್ತು ನಲವತ್ತೈದಕ್ಕೆ ಶಾಲೆಯಲ್ಲಿದ್ದು ಈ ಅವಸ್ಥೆಯನ್ನು ನೋಡಿದ್ದೀವಿ. ನಿಜವಾಗಲೂ ಇಲ್ಲಿಯ ಮಕ್ಕಳ ಒಂದು ಬಹುತೇಕ ಜೀವ ಹಾನಿಯಾಗುವಂಥ ಸ್ಥಿತಿಯಲ್ಲಿ ಈ ಕಟ್ಟಡಗಳು ಕಂಡು ಬರ್ತಾ ಇದ್ದಾವೆ. ಇದು ನ್ಯೂಸ್ ಏಯ್ಟೀನ್ನ ಭಾಳ ಖುಷಿ ಪಡುವಂಥ ಈ ವರದಿ. ಯಾಕಂದರೆ ಈಗಾಗಲೇ ಈ ವರದಿಯನ್ನು ಎಚ್ಚೆತ್ತು ನಮ್ಮ ಮೇಲಾಧಿಕಾರಿಗಳು ಇದನ್ನು ಸಂಪೂರ್ಣವಾಗಿ ಈ ಶಾಲಾ ಕಟ್ಟಡಗಳನ್ನು ಹೊಸದಾಗಿ ಕಟ್ಟುವಂಥ ನಿಟ್ಟಿನಲ್ಲಿ ಆದೇಶ ಮಾಡೋರಿದ್ದಾರೆ. ವರ್ಗ ಕೋಣೆಗಳು ಸಂಪೂರ್ಣವಾಗಿ ಡೆಮೊಲಿಷ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನನ್ನ ವರದಿಯಲ್ಲಿದೆ. ಜೊತೆಗೆ ಈ ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆಯ ಅವಧಿಯಲ್ಲಿ ಪಿ ಡಬ್ಲ್ಯೂ ಡಿ ಇಲಾಖೆಯವರು ಸಹಿತ ಬಂದು ಇವುಗಳನ್ನು ಡೆಮೊಲಿಷ್ ಮಾಡೋದಕ್ಕೆ ನೋಡ್ಕೊಂಡು ಹೋಗಿದ್ದಾರೆ. ಜೊತೆಗೆ ಈ ಶಾಲೆಗೆ ಒಂದು ಕೋಣೆಯನ್ನು ಮಂಜೂರಾಗಿದೆ ಅನ್ನುವಂಥ ಮಾತನ್ನು ಈ ಪ್ರಭಾರಿ ಮುಖ್ಯ ಗುರುಗಳು ಹೇಳಿದರು. ಆದಾಗ್ಯೂ ನಾನು ಈ ಮಕ್ಕಳ ದೃಷ್ಟಿಯಿಂದ ಸುಮಾರು ಮೂರರಿಂದ ನಾಲ್ಕು ಕೋಣೆಗಳನ್ನು ಮಂಜೂರು ಮಾಡಬೇಕು. ಸುಮಾರು ಒಂದು ಪಾಯಿಂಟ್ ಇಪ್ಪತ್ತು ಗುಂಟೆ ಎಕರೆದಷ್ಟು ಜಾಗದ ಸ್ಥಳಾವಕಾಶ ಇದೆ. ಇಲ್ಲಿ ಮಕ್ಕಳ ಹಿತದೃಷ್ಟಿಯಿಂದ ಮಾಡಲು ಭಾಳ ಯೋಗ್ಯವಾಗಿರುತ್ತದೆ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗೆ ಸಹಕಾರಿ ಆಗ್ತದೆ ಅನ್ನುವಂಥ ಮಾತನ್ನು ನಾನು ಹೇಳ್ತೇನೆ.
ಈಗ ಒಟ್ಟು ಎಷ್ಟು ಕೊಠಡಿಗಳು ವರದಿಯಲ್ಲಿ ಕೊಟ್ಟಿದ್ದೀರಿ ಸರ್? ಎಷ್ಟು ಕೊಠಡಿ ಮಾಡ್ಬೇಕಂತ?
ಮೂರರಿಂದ ನಾಲ್ಕರಿಂದ ಆರು ಕೊಠಡಿಗಳನ್ನು ಮಾಡಿದರೆ ಉತ್ತಮ ಅನ್ನುವಂಥ ಅಭಿಪ್ರಾಯ ನಮ್ಮದದು.
ನಾಲ್ಕರಿಂದ ಆರು ಈಗ ಈಗ ವರದಿಯಲ್ಲಿ ನೀವು ಏನೇನು ಉಲ್ಲೇಖ ಮಾಡಿದ್ರಿ ಸರ್? ಏನೇನು ಬರ್ದಿದ್ರಿ? ಈಗ ಯಾ ಯಾರಿಗೆ ಸಲ್ಲಿಸ್ತೀರಿ ನೀವು?
ನಮ್ಮ ಮೇಲಾಧಿಕಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಡಿ ಡಿ ಪಿ ಅವರಿಗೆ ಇವರ ಸಂಪೂರ್ಣ ವರದಿಯನ್ನು ಸಲ್ಲಿಸ್ತಾ ಇದ್ದೀವಿ ಸರ್.
G D P. ಯಾದಗಿರಿಯಿಂದ ಗಣೇಶ್ ಪಾಟೀಲ್, ನ್ಯೂಸ್ ಏಟೀನ್.